ರಾಜ್ಯದಲ್ಲಂತೂ ಸರ್ಕಾರ ಅಂತೂ ಇಲ್ಲ ಅಲ್ವಾ ಬೇರೆ ನೀರಿನ ದರವು ಬಹುಶಃ ಸಾವಿರ ಲೀಟ್ರ್ಗೆ ಐವತ್ತು ರೂಪಾಯಿನ ಖರ್ಚಾಯ್ತಿದೆ ಜಾಸ್ತಿ ಮಾಡಿರಲಿಲ್ಲ ಸಾರಿಗೆ ಸಂಸ್ಥೆಗಳು ಉಳಿಬೇಕಲ್ಲ ಅನ್ನುವಂಥ ಸಮರ್ಥನೆ ಕೊಡ್ತಿದ್ದಾರೆ ನಾನು ಈಗಿನ ಈ ಬೆಳವಣಿಗೆಗಳಿದೆಯಲ್ಲ ಇದ್ಯಾರೆ ಯಾರಿಗೂ ಏನು ಅಚ್ಚರಿ ತರ್ತಕ್ಕಂಥ ವಿಷಯ ಅಲ್ಲ ನನ್ನ ಅಭಿಪ್ರಾಯದಲ್ಲಿ ಬಹುಶಃ ಸಾರ್ವಜನಿಕರು ಸಹ ಇದನ್ನೊಂದು ಎರಡು ಮೂರು ದಿವಸದಲ್ಲಿ ಮರೀತಾರೆ ಎರಡು ದಿವಸ ಆಕ್ರೋಶ ಒಂದು ಒಂದೆರಡು ದಿನ ಮೂರನೇ ದಿನ ಇದಕ್ಕೆ ಅಡ್ಜಸ್ಟ್ ಆಗ್ತಾರೆ ಏಕೆಂದರೆ ಹಿಂದಿನ ಹಲವಾರು ಸಂದರ್ಭದಲ್ಲಿ ನೋಡಿದ್ದೀವಿ ಈಗ ಇದೇ ಸರ್ಕಾರ ಡೀಸೆಲು ಪೆಟ್ರೋಲ್ ಮೇಲೆ ಮೂರು ಮೂರುವರೆ ರೂಪಾಯಿ ಸೆಸ್ಸನ್ನು ಹಾಕಿದ್ರು ಏನು ಪ್ರತಿಭಟನೆ ಮಾಡಿದ್ರ ಅದಕ್ಕೆ ಅಡ್ಜಸ್ಟ್ ಆದರು ಸ್ಟ್ಯಾಂಪ್ ಡ್ಯೂಟಿ ಗೈಡ್ಲೈನ್ಸ್ ವ್ಯಾಲ್ಯೂ ಇನ್ನು ಮದ್ಯದ ದರ ಈಗಾಗಲೇ ಈಗಲೇ ಹೇಳ್ತಾ ಇದ್ದಾರೆ ನೀರಿನ ದರವು ಬಹುಶಃ ಸಾವಿರ ಲೀಟ್ರಿಗೆ ಐವತ್ತು ರೂಪಾಯಿನ ಖರ್ಚಾಯ್ತಿದೆ ಕಾರಣ ಕೊಟ್ಟವರಲ್ಲ ನಿನ್ನೆ ಮೊನ್ನೆ ಪಿರೆಲ್ಲ ನಿಮಗೆಲ್ಲ ಡೀಟೇಲು ನೀರಿನ ದರದ್ದು ಏನಾಗುತ್ತೆ ಹಾಲಿನ ದರ ಏನಾಗ್ಬೋದು ಇದಕ್ಕೆಲ್ಲ ನೀವು ಹೊಸ ವರ್ಷದಲ್ಲಿ ನಾಡಿನ ಜನತೆ ತಯಾರಾಗಿ ಅಂತಕ್ಕಂಥದ್ದನ್ನು ಸರ್ಕಾರ ಈಗಾಗಲೇ ಸಂದೇಶ ಕೊಡ್ತಾ ಇದ್ದಾರೆ ಇಲ್ಲಿ ನಾನು ಸದ್ಯಕ್ಕೆ ಯಾವುದಕ್ಕೂ ಟೀಕೆ ಮಾಡಲ್ಲ ಟೀಕೆ ಮಾಡಿ ಏನು ಮಾಡೋದು ಕೇಳೋಕೆ ಯಾರಿಗೇಳ್ತಿ ರಾಜ್ಯದಲ್ಲಂತೂ ಸರ್ಕಾರ ಅಂತೂ ಇಲ್ಲ ಅಲ್ವಾ ಸರ್ಕಾರ ಇದೆ ಅಂತ ನಿಮ್ಗೆ ಏನಾದ್ರು ಅನಿಸುತ್ತಾ ಸ್ವೇಚ್ಛಾಚಾರವಾಗಿ ನಡೀತಾ ಇದೆ ಹೇಳೋರು ಕೇಳೋರು ಯಾರೂ ಇಲ್ಲ ಜನಗಳ ಕಷ್ಟ ಸುಖ ಯಾರು ಕೇಳ್ತಾರೆ ಇವರು ಅದರ ಅವಶ್ಯಕತೆನೂ ಇಲ್ಲವಲ್ಲ ಇಲ್ಲಿ ಕೇಂದ್ರ ಜಾಸ್ತಿ ಮಾಡಿದಾಗ ಬೊಬ್ಬೆ ಹೊಡಿತಾರೆ ಕೇಂದ್ರ ಸರ್ಕಾರ ಮಾಡಿದರೆ ನಾನು ನೋಡಿ ಅವಶ್ಯಕತೆ ಅನಿವಾರ್ಯ ಇದ್ದಾಗ ಬೇರೆ ಅನಿವಾರ್ಯ ಪರಿಸ್ಥಿತಿಗಳಿದ್ದಾಗ ಹಿಂದಿನೂ ಹಲವಾರು ಸರ್ಕಾರಗಳಲ್ಲಿ ಬೆಲೆ ಏರಿಕೆ ಮಾಡೋದು ಕಡಿಮೆ ಮಾಡತಕ್ಕಂಥದ್ದು ನಡೀತಕ್ಕಂಥದ್ದು ಸರ್ಕಾರದ ಒಂದು ಖರ್ಚು ವೆಚ್ಚಗಳಿಗೆ ಮಾಡಲೇಬೇಕಾಗ್ತದೆ ಮಾಡ್ತಾರೆ ಆದರೆ ಇವರು ಇವ್ರ ಮೇಲೆ ಇದು ಇವ್ರ ಮೇಲೆ ಎಳ್ಕೊಂಡಿರ್ತಕ್ಕಂಥದ್ದು ಇವತ್ತು ಕೆ ಇ ಬಿ ಏನಾಗುತ್ತೆ ನೋಡೋಣ ಪವರ್ ಸೆಕ್ಟ್ರ್ನಲ್ಲಿ ಮುಂದೆ ಏನಾಗುತ್ತೆ ನೋಡೋಣಂತೆ ಯುವಕರು ಉದ್ಯೋಗ ಆದಂಥದ್ದು ಇವನಿದೆ ಅದೆಷ್ಟು ಜನಕ್ಕೆ ಮಾ ದುಡ್ಡು ಇವರು ಖರ್ಚು ಮಾಡ್ತಾ ಇರ್ತಕ್ಕಂಥ ಸ್ವೇಚ್ಛಾಚಾರದ ಜಾಹೀರಾತುಗಳಿರಲಿ ಹಣ ಇವತ್ತು ಸಾರ್ವಜನಿಕರು ಕಟ್ತಕ್ಕಂಥ ತೆರಿಗೆ ಹಣ ಯಾವ ರೀತಿ ಇವತ್ತು ದುರ್ಬಳಕೆ ಮಾಡ್ಕೊಂಡು ಕೂತಿದ್ದಾರೆ ಇದೆಲ್ಲ ಜನ ತಿಳುವಳಿಕೆ ಮುಡದೈ ಇದ್ರೆ ಯಾರೇನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಅದು ಸಂಶಯನೇ ಇಲ್ಲ ಇದು ಸರ್ಕಾರ ಬಂದ ದಿವಸದಿಂದಲೇ ನಡೀತಾ ಇರೋದಲ್ವೇ ಇದು ನಾನು ಭಾಳ ವಿಷಯಗಳನ್ನ ಮಾತಾಡೋದಿದೆ ಸ್ವಲ್ಪ ಇನ್ನೂ ಒಂದು ವಾರ ಹತ್ತು ದಿವಸ ಕಳೀಲಿ ಸಂಕ್ರಾಂತಿ ಆಗಲಿ ನಂತರ ನಾನು ನಿಮಗೆಲ್ಲ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಈ ಆಡಳಿತ ಎಲ್ಲಾದರೂ ಒಂದು ಕಾನೂನು ವ್ಯವಸ್ಥೆಗಳೇನಾಗಿದೆ ಎಲ್ಲಿಗೆ ಬಂದಿದ್ದೀರಿ ಕಾನೂನು ವ್ಯವಸ್ಥೆನಲ್ಲಿ ಇವೆಂಥವು ಈಗ ಚಿನ್ನ ಬೆಳ್ಳದ ಬೇರೆ ನಡೀತಾ ಇದೆ